ಆರ್ಸಿಬಿಯಲ್ಲಿ ಕನ್ನಡಿಗರನ್ನ ಕಡೆಗಣಿಸಲಾಗ್ತಿದೆ. ಕರ್ನಾಟಕ ಆಟಗಾರರನ್ನ ಆಯ್ಕೆ ಮಾಡಿಕೊಳ್ಳೋದೇ ಇಲ್ಲ. ಮ್ಯಾನೇಜ್ಮೆಂಟ್ನಲ್ಲಿ ತಮಿಳವರೇ ತುಂಬಿಕೊಂಡಿದ್ದಾರೆ. ಅವರು ಕನ್ನಡ ಆಟಗಾರರಿಗೆ ಮನ್ನಣೆ ಹಾಕಲ್ಲ ಅನ್ನೋದು ನಿನ್ನೆ ಮೊನ್ನೆಯ ಆರೋಪ ಅಲ್ಲ. ಇನ್ನು ಈಗ ನಡೀತಿರೋ ಟೂರ್ನಿ ಬಗ್ಗೆ ಹೇಳೋದಾದ್ರೆ, ಆರ್ಸಿಬಿಯಲ್ಲಿ ಕರ್ನಾಟಕದ ಆಟಗಾರರು ಅಂತ ಇರೋದು ಇಬ್ರೇ. ಒಬ್ರು ದೇವದತ್ ಪಡಿಕಲ್ ಭರ್ಜರಿಯಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಇನ್ನೊಬ್ಬ ಮನೋಜ್ ಭಾಂಡಗೆಗೆ ಸಿಕ್ಕಿರೋದು ಒಂದೇ ಅವಕಾಶ. ಈ ಬಾರಿ ರಾಹುಲ್ ಆರ್ಸಿಬಿಗೆ ಬಂದೇ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಲಾಗಿತ್ತು. ಆದ್ರೆ ಬಿಡ್ಡಿಂಗ್ ವೇಳೆ ರಾಹುಲ್ ಕಡೆ ಅಷ್ಟೇನು ಒಲವು ತೋರಿಸ್ಲಿಲ್ಲ. ಅದೇ ಬೇಸರ ರಾಹುಲ್ಗೂ ಸಹ ಇದೆ. ಮೊನ್ನೆ ಬೆಂಗಳೂರಲ್ಲಿ ಅದ್ಭುತವಾಗಿ ಆಡಿ ಕೊನೆಗೆ RCB ಮ್ಯಾನೇಜ್ಮೆಂಟ್ಗೆ ಸಖತ್ತಾಗಿ ಉತ್ತರ ಕೊಟ್ಟರು ಕರ್ನಾಟಕ ಲಯನ್. ಇನ್ನು ಒಂದು ಕಾಲಕ್ಕೆ ಆರ್ಸಿಬಿಯಲ್ಲಿ ಹದಿನೈದು ಆಟಗಾರರು ಇದ್ರು. ಆದ್ರೆ ನೀವು ನಂಬಲೇಬೇಕು, ಇದು ಅಚ್ಚರಿಯಾದ್ರೂ ನಿಜ. ಅಷ್ಟಕ್ಕೂ ಯಾವಾಗಪ್ಪ ಆರ್ಸಿಬಿಯಲ್ಲಿ ಹದಿನೈದು ಜನ ಕರ್ನಾಟಕದ ಆಟಗಾರರು ಇದ್ರು ಅಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ. ಕುಂಬ್ಳೆ ನಾಯಕತ್ವದ RCB ಸ್ಕ್ವಾಡ್ನಲ್ಲಿ ಇಪ್ಪತ್ತೈದರಲ್ಲಿ ಹದಿನೈದು ಆಟಗಾರರು ಇದ್ರು ಅಂದ್ರೆ ನೀವು ನಂಬಲೇಬೇಕು. ಅವರು ಯಾರ್ಯಾರು ಅಂದ್ರೆ Kumble, Rahul Dravid, Vinay Kumar, C Gautam, Bharat Chipli, Manish Pandey, Robin Uthappa, Sunil Joshi, Raju Bhatkal, K P Appanna, Balachandra Akhil, S Aravind, Abhimanyu, Mithun, J Arun, Devaraj Patil. ಅಂದ್ಹಾಗೆ ಈ ಸೀಸನ್ ನಲ್ಲಿ ಫೈನಲ್ ತನಕ ಹೋಗಿತ್ತು RCB. ಡೆಕ್ಕನ್ ಚಾರ್ಜರ್ಸ್ ಮೇಲೆ ಗೆಲ್ಲುವ ಹಂತದಲ್ಲಿ ಸೋಲು ಕಾಣ್ತು. ಕನ್ನಡಿಗರನ್ನ ನಂಬಿದ್ರೆ ತಂಡಕ್ಕೇನು ಮೋಸ ಆಗಲ್ಲ. ಆ ಸೀಸನ್ ನಲ್ಲಿ ನಮ್ಮ ಅನಿಲ್ ಕುಂಬ್ಳೆ ಅದ್ಭುತವಾಗಿ ತಂಡವನ್ನ ಮುನ್ನಡೆಸಿದ್ರು. ಅತಿ ಹೆಚ್ಚು ವಿಕೆಟ್ ಸಹ ಪಡೆದುಕೊಂಡಿದ್ರು. ಮುಂದಿನ ದಿನಗಳಲ್ಲಿ ಇತಿಹಾಸ ರಿಪೀಟ್ ಆಗಬೇಕಿದೆ. ಇಲ್ಲಿನ ಪ್ರತಿಭಾನ್ವಿತ ಆಟಗಾರರಿಗೆ ಮನ್ನಣೆ ಹಾಕಬೇಕಿದೆ. ಸ್ಮರಣ್ ಶ್ರೀಜಿತ್ ರಂತಹ ಆಟಗಾರರಿಗೆ ಚಾನ್ಸ್ ಸಿಕ್ಕಿದ್ರೆ ಬ್ಯಾಟಿಂಗ್ ಅಸ್ತ್ರವಾಗಬಹುದು.